ನಾಟಕ, ನಾನು ಇಷ್ಟೊತ್ತರ ಮಾಡಿದ್ದೆಲ್ಲ ನಾಟಕ. ಯಾಕ? ಆ ದೇಸಾಯಿ ಮನೆತನ, ಆ ದೇಸಾಯಿ ಮನೆತನ ನಿರ್ವಂಶ ಆಗಬೇಕು. ನಮ್ಮವ್ವ ಅಪ್ಪ ಹೆಂಗ ನನ್ನ ಕಣ್ಣು ಮುಂದೆ ನರಳಿ ನರಳಿ ಪ್ರಾಣ ಬಿಟ್ರು, ಹಂಗ ಆ ದೇಸಾಯಿ ನನ್ನ ಕಣ್ಣೆದ್ರ ನರಳಿ ನರಳಿ ಸಾಯ್ಬೇಕು. ಹೆಂಗ? ಅವ ಒಂದ ದಿವಸ ಅಲ್ಲ, ಕ್ಷಣ ಕ್ಷಣಕ್ಕೂ ಪ್ರತಿ ಕ್ಷಣಕ್ಕೂ ಅವ ಹೆಜ್ಜೆ ಇಡೋದು ಸತಕ ಅವನ ಹೆಬ್ಬಾಲಿಗೆ ಮುಳ್ಳಾಗಬೇಕು. ಹಂಗ ಮಾಡ್ಲಿಲ್ಲ ನನ್ನ ಹೆಸರು ದಾಮಿನಿನ ಅಲ್ಲ. ಆಹಾ, ದಾಮಿನಿನ.
ಶಬಾಷ್ ತಂಗ್ಯವ್ವ, ಶಬಾಷ್ ತಂಗ್ಯವ್ವ. ಇನ್ನು ಮುಂದೆ ನಿಮ್ಮಣ್ಣ ಈ ಮದ್ಯದ ಬಾಟ್ಲಿಗೆ ಕೈ ಹಚ್ಚುವುದಿಲ್ಲ. ಪರಸ್ತ್ರೀಯನ್ನ ನಿನ್ನ ಸ್ಥಾನದಲ್ಲಿಟ್ಟು ತಾಯಿ ಎಂದು ಪೂಜೆ ಮಾಡ್ತೀನಮ್ಮ. ಇದು ನಿನ್ನ ಪಾದದಾನಿಯಾಗಿ ಸತ್ಯ. ತಂಗ್ಯವ್ವ, ನಿನ್ನ ಹೋರಾಟಕ್ಕೆ ಜಯ ಸಿಗಲಿ ಅಂತ ಈ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಬರ್ತೀನವ್ವ.
ಅರೇ ಮಿಸ್ಟರ್ ಸೂರ್ಯ, ಎಷ್ಟೋ ವರ್ಷದ ಮೇಲೆ ಈ ನಿಮ್ಮ ಪ್ರೇಯಸಿ ಭೇಟಿಗೆ ಇದ್ದಾಳೆ. ಇವಳನ್ನ ಮಾತಾಡಿಸ್ದೆ ಹಾಗೆ ಹೋಗ್ತಾ ಇದ್ರಲ್ಲ, ಯಾಕೆ? ನನ್ನನ್ನು ಕಂಡ್ರೆ ಭಯನ?
ಭಯನೂ ಆಗಾಕತೈತಿ, ಆದ್ರ ನಿನ್ನ ಮನಸ್ಸಿನ ನೋವನ್ನು ತಿಳಿಯದ ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ನಿ. ಅದಕ್ಕೆ ಈ ಹಾಳಾದ ಮುಖ ನಿನಗೆ ಹೆಂಗೆ ತೋರ್ಸೋದು ಅಂತ ಹೇಳಿ ನಾಚಿಕೆ ಬರತೈತಿ, ಅದಕ್ಕೆ ಹೊಂಟೀನಿ.
ರೀ, ಪ್ರೀತಿಯಲ್ಲಿ ಇದೆಲ್ಲ ಸಹಜ ಕಣ್ರಿ. ನಿಮ್ಮ ಸಲುವಾಗಿ ಇನ್ನೂ ಹಾಗೆ ಕಾದು ಕುಳಿತಿದೆ ಈ ಬಕಪಕ್ಷಿ.
ನೋಡ್ದಾಮಿನಿ, ಈಗ ನೀನು ಪರರ ವಸ್ತು ಅಂದಮೇಲೆ ನನಗೋಸ್ಕರ ನೀ ಹೆಂಗ?
ಅಂದ್ರ ಈ ತಾಳಿ ಕಟ್ಟಿಸ್ಕೊಂಡಿನಿ, ಪಾಪ ನಮ್ಮಿಬ್ರ ಮಧ್ಯೆ ಎಲ್ಲ ಮುಗಿದ್ ಹೋಗೈತಿ ಅಂತ ನೀನು ತಿಳ್ಕೊಂಡೇನ? ಹುಚ್ಚ, ಹಳೆ ಹುಚ್ಚ. ಮದುವೆ ಆದ್ಮೇಲಿಂತ್ರ ಒಂದ್ ದಿವಸನೂ ಆ ದೇಸಾಯಿ ನನ್ನ ಮೈ ಮುಟ್ಟಿಲ್ಲ. ಯಾಕಂದ್ರ ಇಷ್ಟು ವರ್ಷ ಆದ್ರೂ ನಿಮಗಂತೂ ಮಕ್ಕಳಾಗಿಲ್ಲ. ನಾನು ಒಂದು ವ್ರತ ಪಾಲಿಸಾಕತ್ತೀನಿ. ಮದುವೆ ಆದ್ಮೇಲೆ ಆ ವ್ರತ ಮುಗಿಲಿ, ಆಮೇಲೆ ಬೇಕಾದ್ರೆ ನಾವಿಬ್ರು ಸೇರೋಣ ಅಂತ ಹೇಳಿದೆ. ಆ ಬೆಪ್ಪ ತಕಡಿ ಅದನ್ನ ನಂಬಿಕೊಂಡು ಬರ್ತೈತಿ, ಬೀಳ್ತೈತಿ, ಹೋಗ್ತೈತಿ.
ಶಬಾಷ್ ಶಬಾಷ್ ನನ್ನ ಮುದ್ದಿನ ಮುದ್ದೆ, ಹೆಣ್ಣು ಅಂದ್ರೆ ನಿನಗ ಅನ್ಬೇಕು, ಹೌದಲ್ಲ? ನಮ್ಮ ಪ್ರೀತಿ ಶಾಶ್ವತ.
ಕೇಳ್ತೀರೇನ್ರಿ? ಆಕಾಶ ಭೂಮಿ ಹೇಗೆ ಶಾಶ್ವತನೋ ಹಾಗೆ ನನ್ನ ನಿಮ್ಮ ಪ್ರೀತಿ ಯಾವಾಗಲೂ ಅಮರ, ಅಜರಾಮರ.
ಅಜರಾಮರ.